ಎಲ್ಲ ಕಡೆಯೂ ನಡೀತಾ ಇದೆ. ನಿನ್ನೆನೂ ಕೂಡ ನಾನು ಮೂರ್ನಾಲ್ಕು ಕಡೆಗೆ ಭೇಟಿ ಮಾಡಿದೆ. ನನ್ನ ಕ್ಷೇತ್ರದಲ್ಲೂ ಕೂಡ ಭಾಳ ದೊಡ್ಡ ಗಣೇಶನ್ ಮಾಡಿದ್ದಾರೆ, ಅಲ್ಲಿ ನಮ್ಮ ಊರಲ್ಲೇ ಮಾಡಿದ್ದಾರೆ. ನನಗೆ ಗೊತ್ತಿರಲಿಲ್ಲ. ಈ ಸತಿ ಏನೋ ಎಂಥ ರಾಜನ, ಕುಪ್ಟೂರು ರಾಜ, ಕುಪ್ಟೂರು ಮಹಾರಾಜ, ಹಾಂ ಕುಪ್ಟೂರು ಮಹಾರಾಜ ಅಂತ ಹೇಳಿ ಭಾಳ ಚೆನ್ನಾಗಿ ಭಾಳ ಅದ್ಭುತವಾಗಿ ಪಾಪ ಎಲ್ಲ ಶಾಂತಿಯುತವಾಗಿ ನಡೀತಾ ಇದೆ. ಎಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಶುಭಾಶಯನ ಹೇಳ್ತಾ, ಮತ್ತು ಇದು ಮುಗಿತಾ ಇದ್ದಂಗೆ ಈದ್ ಮಿಲಾದು ಕೂಡ ಐದನೇ ತಾರೀಕಿಗೆ ಐದನೇ ತಾರೀಕಿಗೇನೋ ಐದನೇ ತಾರೀಕು ಇದೆ. ಅದನ್ನು ಅವರೆಲ್ಲರೂ ಮುಖಂಡರು, ಎಲ್ಲ ಸಮಾಜದವರು, ಅಧಿಕಾರಿ ವರ್ಗದವರು ಎಲ್ಲ ಸೇರಿ ಎಂಟನೇ ತಾರೀಕು ಅವರು ಮಾಡ್ಕೊಂಡಿದ್ದಾರೆ. ಅದಕ್ಕೆ ಜಿಲ್ಲಾಡಳಿತ ಮತ್ತು ಎಲ್ಲರೂ ಕೂಡ ಅವರಿಗೆಲ್ಲ ಥರದ ಸಹಕಾರವನ್ನು, ಗಣೇಶ ಹಬ್ಬಕ್ಕೆ ಏನೇನು ವ್ಯವಸ್ಥೆ ಆಗಬೇಕು, ಅದೇ ರೀತಿ ಈದ್ ಮಿಲಾದ್ಗೂ ಕೂಡ ಯಾವ್ದಾವ್ದು ರೀತಿ ವ್ಯವಸ್ಥೆ ಆಗಬೇಕು ಅದೆಲ್ಲದೂ ಕೂಡ ಆಗುತ್ತೆ ಅಂಥೇಳಿ ವಿಶ್ವಾಸವನ್ನು ಕೂಡ, ಆಮೇಲೆ ಹಬ್ಬನ ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಪ್ರೀತಿ ವಿಶ್ವಾಸದಿಂದ ಆಚರಣೆ ಮಾಡಿ ಅನ್ನೋದನ್ನ ಈ ಸಂದರ್ಭದಲ್ಲಿ ಶುಭವನ್ನು ಕೂಡ ಮತ್ತು ಅವರ ಸಹಕಾರವನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಬೇಡಲಿಕ್ಕೆ ನಾನು ಇಷ್ಟಪಡ್ತೇನೆ. ಮೊದಲನೇದಾಗಿ ನಾನು ಸ್ವಲ್ಪ ದಿವಸ ಈ ಅಸೆಸ್ಮೆಂಟ್ ಮಾಡ್ತಾ ಕೂತ್ಕೊಂಡಿದ್ದೆ, ಡಿ ಸಿ ಅವ್ರ ಹತ್ರ ಎಲ್ಲ ಕಡೆನೂ ಕೂಡ ಮಾತಾಡಿ. ಮೊದಲನೇದಾಗಿ ಮಳೆ ಒಂಥರ ಫ್ಲಡ್ಡು ಅಲ್ಲ, ಫ್ಲಡ್ ಎಲ್ಲೂ ಬಂದಿಲ್ಲ, ಆದರೆ ಜಿಟ್ರಿ ಮಳೆ, ಅದರಿಂದ ಬೇರೆ ಥರದ ಹಾನಿಗಳು ಜಾಸ್ತಿ. ಯಾವಾಗಲೂ ಅಷ್ಟೇ ಒಂದೊಂದು ಸತಿ ಫ್ಲಡ್ ಆದಾಗ ಬೆಳೆ ಸಂಪೂರ್ಣವಾಗಿ ನಾಶ ಆಗಿಬಿಡ್ತದೆ. ಆದರೆ ಈ ಜಿಟ್ರಿ ಮಳೆಯಲ್ಲಿ ಭಾಳ ಮುಖ್ಯವಾಗಿ ಈ ಕಡೆ ಭಾಗದಲ್ಲಿ ಅಡಿಕೆ ಬೆಳೆಗಾರರಿಗೆ ಭಾಳ ಹೆಚ್ಚು ತೊಂದರೆ ಆಗಿರ್ತಕ್ಕಂಥದ್ದು, ಮತ್ತು ಜೋಳ ಯಾರ್ಯಾರು ಹಾಕಿದ್ದಾರೆ ಅವ್ರಿಗೂ ಕೂಡ ಸಾಕಷ್ಟು ತೊಂದರೆ ಆಗಿರ್ತಕ್ಕಂಥದ್ದು ಮಾಹಿತಿಯನ್ನು ನಾವು ಎರಡು ಮೂರು ದಿವಸಕ್ಕೆ ನಾನು ಡಿ ಸಿ ಅವರಿಗೆ ಮತ್ತು ಅವ್ರವ್ರ ಅಧಿಕಾರಿಗಳಿಗೆ ಹೇಳಿದ್ದೀನಿ, ದಯವಿಟ್ಟು ಮಾಹಿತಿಯನ್ನು ಯಾವತ್ತೂ ಕೂಡ ರೆಡಿ ಮಾಡಿ ಇಟ್ಕೊಳ್ಳಿ ಅಂತ. ಯಾಕೆಂದರೆ ರೈತರಿಗೆ ಸಹಕಾರ ಮಾಡ್ತಕ್ಕಂಥದ್ದು ಎರಡು ವರ್ಗ ಬರ್ತದೆ, ಒಂದು ರಾಜ್ಯ ಸರ್ಕಾರ ಮತ್ತು ಒಂದು ಕೇಂದ್ರ ಸರ್ಕಾರನೂ ಕೂಡ ಮಾಡ್ತಕ್ಕಂಥದ್ದು. ಈಗ ಸುಮಾರು ನಲ್ವತ್ತು ಸಾವಿರನ ನಲ್ವತ್ತೈದು ಸಾವಿರ ಹೆಕ್ಟೇರ್ಸು ಅಡಿಕೆ ಕೊಳೆ ರೋಗ ಬಂದಿದೆ ಅಂಥೇಳಿ ಆ್ಯಸ್ ಆಫ್ ನಾವು ಮಾಹಿತಿ ತೊಗೊಂಡಿದ್ದಾರೆ. ಮತ್ತು ಅದು ಫರ್ದರು ಕೂಡ ಇನ್ನೂ ಇನ್ಕ್ರೀಸ್ ಆಗ್ತಕ್ಕಂಥದ್ದು, because ಈ ಜಿಟ್ರಿ ಮಳೆ ಬಂದಾಗ ಮತ್ತು ಆಮೇಲೆ ಇದೇನಾಗ್ತದೆ, ಬಿಸಿಲು ಇನ್ಮೇಲೆ ಬಿಡೋಕ್ಕೆ ಸ್ಟಾರ್ಟ್ ಆದ ತಕ್ಷಣ ಮತ್ತೇನಾದ್ರು ಮಳೆ ಹತ್ತಿದ್ರೆ ಮತ್ತೆ ಅದು ರೋಗ ಸ್ಪ್ರೆಡ್ ಆಗ್ತಕ್ಕಂಥದ್ದು ಜಾಸ್ತಿ ಇರ್ತದೆ. ಇದಕ್ಕೆ ಏನು ಎಷ್ಟೇ ನಾವು ಸಹಕಾರ ಮಾಡಿದ್ರೂ ಒಂದು ಪರ್ಮನೆಂಟಾಗಿ ಒಂದು ಸಂಶೋಧನಾ ಕೇಂದ್ರ ಮಾಡಬೇಕು ಅಂಥೇಳಿ ಮುಂಚೆ ಹೇಳಿದ್ರಿ. ಮತ್ತು ನಾನು ಅದು ರಾಜಕಾರಣಕ್ಕೆಲ್ಲ ತರೋದಕ್ಕೆ ಹೋಗೋದಿಲ್ಲ. ಇಷ್ಟರೊಳಗೆ ಏನಾದರೂ ಅವರು ಮಾತು ಕೊಟ್ಟಂಗೆ ಸೆಂಟ್ರಲ್ ಗೌರ್ಮೆಂಟಲ್ಲಿ ಸುಮಾರು ನಾನ್ನೂರು ಐನೂರು ಕೋಟಿ ಕೊಟ್ಟು ತೀರ್ಥಹಳ್ಳಿನೋ ಶಿವಮೊಗ್ಗನೋ ಎಲ್ಲರೂ ಮಾಡಿದರೆ ಸರಿಯಾಗಿದೆ. ನಾನು ಮೀನ್ ವೈಲು ನಾನು ಅಗ್ರಿಕಲ್ಚರು ಮತ್ತು ಹಾರ್ಟಿಕಲ್ ಡಿಪಾರ್ಟ್ಮೆಂಟು ಮತ್ತು ಅಗ್ರಿಕಲ್ಚರ್ ಯೂನಿವರ್ಸಿಟಿನೂ ಕೂಡ ಅವರಿಗೆಲ್ಲ ಮಾತಾಡಿ ನಾನು ಅದಕ್ಕೆ ಏನಾದರೂ ಒಂದು, ಯಾಕೆಂದರೆ ಏನಾಗುತ್ತೆ ಓವರ್ ನೈಟ್ ಮಾಡೋದಕ್ಕಾಗೋದಿಲ್ಲ. These are all, ಈಗ ನಾವು ಕೋವಿಡ್ ಬಂದಾಗ ವ್ಯಾಕ್ಸಿನ್ ಏನು ಕೊಡ್ತಾರೋ ಅದನ್ನು ನಂಬಿಕೆ ಮೇಲೆ ಹಾಕ್ಕೊಂಡು ಹೊಡಿತಾ ಇದ್ವಿ, ಇನ್ನೇನು ಮಾಡೋದಕ್ಕಾಗೋದಿಲ್ಲ ಅಂಥೇಳಿ. ಅದೇ ರೀತಿ ಇಲ್ಲೂ ಕೂಡ ನಾವು ಏನು ಮೆಡಿಸಿನ್ಸ್ ಕೊಡ್ತಾರೆ ಅನಿವಾರ್ಯ, ಅದು ಇದೇನು ಇವತ್ತಿಂದು ಅಂತ ಹೇಳಲ್ಲ, ನಾನು ಹೇಳೋದು ಯಾವುದೇ ಸರ್ಕಾರ ಆದ್ರೂ ಕೂಡ ಅದನ್ನು ನಾನು ಅವ್ರಿಗೆ ಸ್ವಲ್ಪ ಒತ್ತು ಕೊಟ್ಟಿದ್ದೀನಿ, ಆದಷ್ಟು ಬೇಗ ನೀವು ಮಾಡಿ ಅಂತ. ಕೆಲವರು ಇಲ್ಲ ಸರ್ ಇದು ಹಾಕಿ ಸರ್ ಸಕ್ಸಸ್ ಆಗಿದೆ ಸರ್, ಅದು ಕೊಟ್ಟಿದ್ದು ವೇಸ್ಟ್ ಆಗಿದೆ, ಎಲ್ಲ ಥರದ ಮಾಹಿತಿಯನ್ನು ರೈತರು ನಾವು ಹೋದಾಗ ಹೇಳ್ತಕ್ಕಂಥ ಸ್ವಾಭಾವಿಕವಾಗಿ ಹೇಳ್ತಾರೆ. ಆಮೇಲೆ ನಾನು ಅಡಿಕೆ ಬೆಳೆಗಾರ, ನಾನು ನಮ್ಮದು ಕೂಡ ಕೊಳೆ ರೋಗ ಎಲ್ಲ ಶುರುವಾಗಿ ನಾಶ ಆಗ್ತಕ್ಕಂಥ, ಆದರೆ ಚಿಕ್ಕ ಇಳುವರಿದಾರರು ಏನಿರ ಇಳುವರಿದಾರರು ಏನಾದ್ರೆ ಅವ್ರಿಗೆ ಭಾಳ ಸಮಸ್ಯೆ ಆಗ್ಬಿಡ್ತದೆ. ಅದಕ್ಕೆ ನಾನು ರಾಜ್ಯ ಸರ್ಕಾರದಲ್ಲೂ ಕೂಡ ಯಾವ ರೀತಿ ನಾವು ಸಹಕಾರವನ್ನು ಮಾಡ್ಬೋದು ಅಂಥೇಳಿ, ಮತ್ತು ಕೇಂದ್ರದವರು ಮೊನ್ನೆ ಅನೌನ್ಸ್ ಮಾಡಿದ್ದಾರೆ ಸಾವಿರದ ಐನೂರು ರೂಪಾಯಿ ಪರ್ ಹೆಕ್ಟರ್, ಕರೆಕ್ಟಾ? ಸಾವಿರದ ಐನೂರು, ಅದು ಎಂಥದಕ್ಕೂ ಸಾಲಲ್ಲ, ಅದು ಭಾಳ ನಿರಾಶೆ ಆಗಿರ್ತಕ್ಕಂಥದ್ದು. ಮತ್ತು ನಾಡಿದ್ದು ಕ್ಯಾಬಿನೆಟಲ್ಲೂ ಕೂಡ ಹೋದ ಸತಿ ನಾವು ಮಾತಾಡಿದಾಗ ಒಂದು ಸತಿ ಒಂದು ಹಂತಕ್ಕೆ ಬಂತು, ಅಗ್ರಿಕಲ್ಚರ್ ಮಿನಿಸ್ಟ್ರು ಕೂಡ ಮತ್ತು ರೆವೆನ್ಯೂ ಇವರಿಬ್ಬರು ಕೂಡ ಜಾಯಿಂಟಾಗಿ ಡಿಸಿಷನ್ಸ್ ತೊಗೊಳ್ಬೇಕಾಗ್ತದೆ. ಅವತ್ತು ಕೂಡ ಹೋದ ಸತಿ ಅಂದರೆ ಹೋದ ಸತಿನೋ ಅದ್ರ ಹೋದ ಸತಿ ಈ ಪರಿಹಾರ ಕೊಡ್ತಕ್ಕಂಥದ್ದು, ಈ ಬೀಜದ್ದು ಸಮ ಏನೋ ಕಳ್ ಕಳ್ತನ ಮಾಡಿದಾರೆ ಅದು ಇದು ಅಂತೇಳಿ ಹಬ್ಸಿದ್ರಲ್ಲ ಆ ಟೈಮಲ್ಲಿ ಕಳ್ತನ ಮಾಡ್ತಾ ಇರೋರು ಇವರು, ಅದ್ರದ್ದು ಮಾತಾಡ್ತೀನಿ, ಬಿಹಾರಿಗೆ ನಾನು ಯಾಕೆ ಹೋಗಿದ್ದೆ ಅಂತೇಳಿ ಹೇಳ್ಬೇಕಾಗತ್ತೆ. ಇವ್ರು ಮಾಡೋ ಕಳ್ತನನೇ ಎಲ್ಲರಿಗೂ ಏನೋ ಅಂತಾರಲ್ಲ, ಎಂಥದ್ದು ಮೊಸರನ್ನ ಯಾರು ಮೊಸರಿಗೆ ಓದ್ತದದು, ಮೇಕೆ ಮೊಸರು, ಈ ಮಂಗ ಮಾಡೋ ಕೆಲಸನ ಮಂಗ ಮಾಡ್ತದೆ ಅದು ಕೆಲವು ಸತಿ. ಇಲ್ಲಿ ನ್ಯಾಷನಲಲ್ಲಿ ಐತಿ ಒಂದು, ಹೇಳ್ತೀನಿ ಏನು ಅಂತ. ಸೊ ನನಗನ್ಸುತ್ತೆ ಇದು ಕೇಂದ್ರ ಮತ್ತು ರಾಜ್ಯ ಸರ್ಕಾರದವ್ರು ಇಬ್ಬರು ಕೂಡ ಯಾವುದೇ ಥರದ ತಾರತಮ್ಯ ಮಾಡದೆ ಮಾಡಬೇಕಾಗತ್ತೆ. ಯಾಕೆಂದರೆ ಒಂದು ಸತಿ ಬರಗಾಲ ಬಂದಾಗ ನಾವು ಅನಿವಾರ್ಯವಾಗಿ ಸೆಂಟ್ರಲ್ ಗೌರ್ಮೆಂಟಿಗೆ ಹೋಗಿ, ನಿಮಗೆಲ್ಲ ಗೊತ್ತಿದೆ, ಸ್ಟ್ರೈಕ್ ಮಾಡಿ ಸುಪ್ರೀಂ ಕೋರ್ಟು ಮೊರೆ ಹೋಗಿ ಸುಪ್ರೀಂ ಕೋರ್ಟಿಂದ ನಾವು ಹಣ ಬಿಡುಗಡೆ ಮಾಡಿಸ್ಬೇಕಾಯ್ತು. ನಿಮಗೆಲ್ಲ ಗೊತ್ತಿದೆ, ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲರೂ ಕೂಡ ನಾವು ಡೆಲ್ಲಿಗೆ ಹೋದ್ವಿ. ಅನಿವಾರ್ಯವಾಗಿ ನಾವು ಏನಾರು ಹಾಗೆ ಮಾಡಬೇಕಾದ್ರೆ ಹಾಗೇನೂ ಮಾಡಬೇಕಾಗ್ತದೆ. ಬಟ್ ರಾಜ್ಯ ಸರ್ಕಾರದಿಂದ ಯಾವ ರೀತಿ ಸಹಕಾರ ಕೊಡಬೇಕು ಅನ್ನೋದನ್ನ ನಾನು ಕೂಡ ನಾಡಿದ್ದು ನಾಲ್ಕನೇ ತಾರೀಕು ಕ್ಯಾಬಿನೆಟ್ ಇದೆ, ಅನಿವಾರ್ಯವಾಗಿ ಅದನ್ನು ಚರ್ಚೆ ಮಾಡಬೇಕಾಗತ್ತೆ. ಅದನ್ನು ಮಾಡಲಿಲ್ಲ ಅಂದರೆ ತಪ್ಪಾಗ್ತದೆ. ಯಾಕೆಂದರೆ ನಲವತ್ತೈದು ಸಾವಿರ ಹೆಕ್ಟರು ಅಂದರೆ ಭಾಳ ದೊಡ್ಡ ಮಟ್ಟದ ಹಾನಿಯಾಗಿರ್ತಕ್ಕಂಥದ್ದು ಬಂದಿದೆ. ಅದ್ರ ಜೊತೆಗೆ ನಾನು ಈಗ ತಾನೇ ರಮೇಶ್ ಅವ್ರಿಗೂ ಕೂಡ ಮೊನ್ನೆ ಮಾತಾಡಿದ್ದೆ, ಏನಾದ್ರು ಒಂದು ಈ ವಿಚಾರನ ತಗೊಳ್ಬೇಕಂತ. ಈ ಕೋಕೋನೆಟ್ ಡೆವಲಪ್ಮೆಂಟ್ ಕಂಪ್ನಿನ ಬೋರ್ಡ್ ಎಂಥದ್ದು ಇದೆ, ಬೋರ್ಡ್ ಅಲ್ಲ, ಬೋರ್ಡ್, ಅವ್ರಿಗೆ ಒಂದು ಸತಿ ಬರೆಯೋದು ಒಳ್ಳೇದು ಅನಿಸುತ್ತೆ. ನಾನು ಬರಿತೀನಿ, ಮತ್ತು C M O ಆಫೀಸಿಂದ, ಮಾನ್ಯ ಮುಖ್ಯಮಂತ್ರಿಗಳ ಆಫೀಸಿಂದನೂ ಕೂಡ ಏನಾದರೂ ಬರ್ತಕ್ಕಂಥ ಒಂದು ಪ್ರಯತ್ನವನ್ನು ನಾವು ಮಾಡ್ತೀವಿ. ಯಾಕೆಂದರೆ ಅಲ್ಲಿ ಕೆಲವು ಸಹಾಯಧನ ಬರ್ತಕ್ಕಂಥದ್ದು ಒಂದು ವ್ಯವಸ್ಥೆನೂ ಇದೆ. ಅದನ್ನ ನಾನು ರಮೇಶ್ ಅವರು ಇದ್ದಾರೆ, ರಮೇಶ್ ಅವರು ಸ್ವಲ್ಪ ನನಗೆ ಅದನ್ನ ಈಗಲೇ ಇವತ್ತೇ ಟೈಪ್ ಮಾಡಿಸ್ಬಿಡಿ. ನನ್ನ ಕಡೆಯಿಂದ ಮಾನ್ಯ ಮುಖ್ಯಮಂತ್ರಿಗಳಿಂದನೂ ಕೂಡ ನಾನು ಯಾರಿಗೆ ಬರೆಸ್ಬೇಕೋ ಅದು ಮಾಡ್ತೀನಿ. ಯಾಕೆಂದರೆ ಎಲ್ಲದನ್ನೂ ನಾವು ಎಲ್ಲ ಸೋರ್ಸ್ನೂ ಎಕ್ಸ್ಟ್ರಾಕ್ಟ್ ಮಾಡಬೇಕು, ಇಲ್ಲಾಂದರೆ ಆಗೋದಿಲ್ಲ, ಅದನ್ನು ಮಾಡಬೇಕಾಗ್ತದೆ. ಸೊ ಅದನ್ನು ಕೂಡ ನಾವು ಮಾಡ್ತಕ್ಕಂಥದ್ದು ನಾವು ಮಾಡ್ತೀವಿ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಡೆವಲಪ್ಮೆಂಟ್ ಬಗ್ಗೆ ಮೊನ್ನೆ ಡಿ ಸಿ ಅವ್ರಿಗೂ ಕೂಡ ಕಳಿಸ್ಕೊಟ್ಟಿದ್ದಾರೆ. ಏನು ಪ್ರಗತಿ ಪಥ ಅಂತ ಹೇಳಿ ಮೂವತ್ತು ಕಿಲೋಮೀಟ್ರು, ಕೆಲವು ಮೂವತ್ತರಿಂದ ಇಪ್ಪತ್ತರಿಂದ ಮೂವತ್ತು ಕಿಲೋಮೀಟ್ರು ಒಂದೊಂದು ಕ್ಷೇತ್ರಕ್ಕೆ. ಯಾಕೆಂದರೆ ರೋಡ್ಗಳು ತುಂಬ ಹಾಳಾಗಿದ್ದಾವೆ. ಹೋದ ಸತಿದು ಎಫೆಕ್ಟ್ ಇದೆ, ಮತ್ತು ಹೋದ ಸತಿ ಮಳೆ ನಮಗೆ ಜಾನ್ವರಿಗೂ ಕೂಡ ಮಳೆ ಬಂದಿರತಕ್ಕಂಥದ್ದು ನೋಡಿದ್ರಿ. ಅದು ಜ ಮುಗಿತಾ ಇದ್ದಂಗೆ ಮತ್ತೆ ಈ ಸತಿ ಅಂತೂ ಅರ್ಲಿ ಮಾನ್ಸೂನ್ ಸ್ಟಾರ್ಟ್ ಆಯಿತು. ಏಪ್ರಿಲ್ ಎಂಡ್ ಮೇಗೆನೇ ಮಳೆ ಸ್ಟಾರ್ಟ್ ಆಗಿರೋದು. ಇವತ್ತು ಕೂಡ ಅದು ಬಿಟ್ಟಿಲ್ಲ. ಕೆಲಸ ಮಾಡೋದಕ್ಕೂ ಅಷ್ಟೇ, ಯಾವುದೇ ಗುಂಡಿ ಮುಚ್ಚಕ್ಕೆ ಹೋದ್ರೂ ನಮಗೆ ತೊಂದರೆ ಆಗಿರ್ತಕ್ಕಂಥ, ಎಲ್ಲಿ ಗುಂಡಿ ಮುಚ್ಚಿದ್ದೀವಿ ಮತ್ತೆ ಅದು ಏನೋ ಹಾಳಾಗಿರ್ತಕ್ಕಂಥದ್ದು ವ್ಯವಸ್ಥೆನೂ ಕೂಡ ನಾವು ನೋಡಿದ್ದೀವಿ. ಎರಡು ವಿಚಾರಗಳನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಡೀ ರಾಜ್ಯದಲ್ಲೇ ಕೊಡ್ತಾ ಇದ್ದಾರೆ, ಇದೇನು ತೊಂದರೆ ಏನಿಲ್ಲ. ಒಂದು ಐವತ್ತು ಕೋಟಿ ನಮಗೆಲ್ಲ ಕೊಟ್ಟಿರ್ತಕ್ಕಂಥದ್ದನ್ನು, ಮತ್ತು ಬಿ ಜೆ ಪಿ ಶಾಸಕರು ಎಲ್ಲಿದ್ದಾರೆ ಅವ್ರಿಗೂ ಕೂಡ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ವಿಧಾನಸೌಧದ ಹೇಳಿದ್ದಾರೆ, ಇಲ್ಲ ಅವ್ರಿಗೂ ಕೊಡ್ತೀವಿ, ಅದರಲ್ಲೆಲ್ಲ ಏನು ಅನ್ಯಾಯ ಮಾಡಲ್ಲ. ಎಷ್ಟು ಅಂಥೇಳಿ ನಾವು ಹೇಳಬೇಕಾಗತ್ತೆ, ಯಾಕೆ ನಾವೆಲ್ಲ ಸ್ಪೆಷಲ್ ಗ್ರ್ಯಾಂಟ್ ತರೋದು ಇದು, other than regular grant grants. But ಅವರಿಗೂ ಕೂಡ ಕೊಡೋಣ ಅಂಥೇಳಿ ಮಾನ್ಯ ಮುಖ್ಯಮಂತ್ರಿಗಳು ಮೊನ್ನೆ ಹೇಳಿದ್ದಾರೆ. ಅದನ್ನು ತಮ್ಮ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಅದ್ರ ಜೊತೆಗೆ ಇಪ್ಪತ್ತರಿಂದ ಮೂವತ್ತು ಕಿಲೋಮೀಟ್ರು ಪ್ರಗತಿ ಪಥ ಅಂತ ಹೇಳಿ ನಾವು ಏನು ಕೊಟ್ಟಿದ್ದೀವಿ, ಅದು ಮೇಯ್ನ್ ರೋಡ್ಸ್ನ ತಗೊಳ್ತಾರೆ ಆರ್ ಡಿ ಪಿ ಆರಿಂದ. ಅದನ್ನು ಕೂಡ ಈಗ ಕ್ರಿಯಾ ಯೋಜನೆ ಎಲ್ಲ ಮೋಸ್ಟ್ಲಿ ನನಗೆ ಗೊತ್ತಿರೋ ಪ್ರಕಾರ ಇಲ್ಲೆಲ್ಲ ಫೈನಲ್ ಮಾಡಿ ಅದನ್ನು ಬೆಂಗಳೂರಿಗೆ ಕ್ರಿಯಾ ಯೋಜನೆಗೆಲ್ಲ ಇಂಜಿನಿಯರ್ಸಿಗೆ ಇನ್ಸ್ಟ್ರಕ್ಷನ್ಸ್ ಹೋಗಿದೆ ತಾನೇ, ಅದು ಹೋಗಿ ನಮ್ಮ ಇದರೊಳಗೆಲ್ಲ ಆಗಲೇ ಈಗ ಬಂದು ಅದು ಎಷ್ಟೆಷ್ಟು ಖರ್ಚಾಗುತ್ತೆ ಅಂತ ಅದು ಕಿಲೋಮೀಟ್ರ್ ಲೆಕ್ಕ. ಇನ್ನೊಂದು ಐವತ್ತು ಕೋಟಿದು ನಾವು ನಮ್ಮ ನಮ್ಮ ಕ್ಷೇತ್ರದಲ್ಲಿ ಮತ್ತು ಬಿ ಜೆ ಪಿಯವ್ರಿಗೂ ಕೂಡ ಕೊಡ್ತೀವಿ ಅಂತ ಅದು ಯಾವಾಗ ಕೊಡ್ತಾರೆ ಈಗಾಗಲೇ ಅದ್ರದ್ದು ಕೂಡ ನಾವೇನು ಕೇಳ್ಕೊಂಡಿದ್ದೀವಿ ಅದನ್ನ ಕ್ರಿಯಾ ಯೋಜನೆ ಮೊನ್ನೆ ನಿನ್ನೆ ಬೆಳಗ್ಗೆ ಲೆಟ್ರ್ ಬಂತು ಅನ್ಸುತ್ತೆ ಡಿ ಸಿ ಅವ್ರಿಗೂ ಕೂಡ. ಇದನ್ನು ಆದಷ್ಟು ಬೇಗ ನೀವು ಅದೇನು ಎಸ್ಟಿಮೇಷನ್ಸು ಅದನ್ನೆಲ್ಲ ಮಾಡ್ತಾರೆ, ನಾವೇನು ಕೊಟ್ಟಿದ್ದೀವಿ ಎಷ್ಟು ಫೈನಲ್ ಎಸ್ಟಿಮೇಷನ್ಸ್ ಮಾಡಿ ಕಳಿಸ್ಕೊಡಿ ಅಂತ ಹೇಳಿದ್ರು. ಸೊ ಈ ಮಳೆಗಾಲ ಇನ್ನೊಂದು ಸ್ವಲ್ಪ ಸಬ್ಸೈಡ್ ಆಗ್ತಿದ್ದಂಗೆ, ಯಾಕೆಂದರೆ ಇನ್ನು ಸ್ವಲ್ಪ ಇದೆ ನಾವು ಶುರು ಮಾಡೋದಕ್ಕೆ. ಇಮಿಡಿಯೇಟಾಗಿ ರೋಡ್ ಡೆವಲಪ್ಮೆಂಟ್ನ ನನ್ನ ಜಿಲ್ಲೆಯಲ್ಲಿ, ಯಾಕೆಂದರೆ ಭಾಳ ಅತಿ ಮಳೆಯಿಂದ ಎಸ್ಪೆಷಲಿ ಹೊಸನಗರ ಇರ್ಬೋದು, ತೀರ್ಥಹಳ್ಳಿ ಇರ್ಬೋದು, ಇದೆಲ್ಲ ನಾವು ಕಂಪಲ್ಸರಿ ಮಾಡಬೇಕಾಗತ್ತೆ. ಅದ್ರ ಜೊತೆಗೆ ಮತ್ತೆ ಸ್ವಲ್ಪ ಹೆಚ್ಚನ್ನು ಕೂಡ ಮೊನ್ನೆ ನಾನು ಮತ್ತು ಗೋಪಾಲ್ ಕೃಷ್ಣ ಅವರು ಮತ್ತು ಸಂಗಮೇಶ್ವರ್ ಅವರು ಏನು ಮಾನ್ಯ ಮುಖ್ಯಮಂತ್ರಿಗಳು ಎಮ್ ಎಲ್ ಎಸ್ನ ಮೀಟಿಂಗ್ ಕರೆದಿದ್ರು, ಮತ್ತೇನೋ ಕರೀತಾರೆ ಅಂತೇಳಿ ಹೇಳಿದ್ದಾರೆ. ನಾವು ಆವಾಗಲೂ ಕೂಡ ನಾವು ಮನವಿ ಮಾಡಿದ್ವಿ, ನಮ್ಮ ಭಾಗದಲ್ಲಿ ಇರ್ಬೋದು, ಉಡುಪಿ, ಮಂಗಳೂರು, ಕಾರವಾರ ಈ ಕಡೆಯಲ್ಲಿ ಮಳೆ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಅನುದಾನನ ರೋಡ್ಸ್ ಡೆವಲಪ್ಮೆಂಟಿಗೆ, ನಮಗೆ ಮತ್ತಿನ್ನೇನು ಬೇಡ, ಸ್ಕೂಲ್ದು ನಾ ಬರ್ತೀನಿ, ರೋಡ್ ಡೆವಲಪ್ಮೆಂಟ್ಸಿಗೆ ನನಗೆ ಕೊಡಿ ಅಂತ ಹೇಳಿದ್ದಾರೆ. ಆಯ್ತು, ಇದು ಫಸ್ಟ್ ಇದನ್ನೆಲ್ಲ ಕ್ರಿಯಾಯೋಜನೆ ಮಾಡಿ ಕೆಲಸ ಶುರು ಮಾಡ್ಕೊಳ್ಳಿ, ಮತ್ತು ಮುಂದೆನೂ ಕೂಡ ನಾವು ಕೊಡ್ತಕ್ಕಂಥದ್ದು ವ್ಯವಸ್ಥೆಯನ್ನು ನಾವು ಮಾಡ್ತೀವಿ ಅಂತ ಹೇಳಿ ಹೇಳಿದ್ದಾರೆ. ಅದ್ರ ಜೊತೆಗೆ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಮಾಡಿದ್ದೆ. ಮೋಸ್ಟ್ಲಿ ಅಕ್ಟೋಬರಿಗೆ. ನಾನು ನಿನ್ನೆ ನಮ್ಮ ಅಧ್ಯಕ್ಷರು ಮತ್ತು ಎಲ್ಲ ನಮ್ಮ ಮುಖಂಡರಿಗೂ ಕೂಡ ನಾಡಿದ್ದು ಕೆ ಪಿ ಎಸ್ ಶಾಲೆದು ಕ್ಯಾಬಿನೆಟಲ್ಲಿ ಅಪ್ರೂವ್ ಆಗ್ತಾಯಿದೆ. ನಾನು ಇಷ್ಟು ವರ್ಷ ಇಷ್ಟು ದಿವಸ ನಾನು ಹೇಳಿರಲಿಲ್ಲ ತಮಗೆ, ಬರೀ ಐನೂರು ಶಾಲೆ ಅಂತೇಳಿ ಹೇಳಿದ್ದೆ, ನಿಮಗೆ ನೆನಪಿದೆ ಅಲ್ಲ, ಐನೂರು ಶಾಲೆ. ಅದು ಇವಾಗ ಯೋ ಎಂಟುನೂರು ಶಾಲೆಯನ್ನು ನಾವು ಕೆ ಪಿ ಎಸ್ ಶಾಲೆಗಳನ್ನು ನಾವು ಮಾಡ್ತಾಯಿದ್ದೀವಿ. ಅತಿ ಹೆಚ್ಚು ಒತ್ತನ್ನು ಅನಿವಾರ್ಯವಾಗಿ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಕೊಡಬೇಕಾಗತ್ತೆ, ಯಾಕೆಂದರೆ ಆ ಕಡೆದಲ್ಲಿ ಸ್ವಲ್ಪ ಒತ್ತು ಕೊಡಬೇಕು ಅಂಥೇಳಿ ಅಕ್ಷರ ಆವಿಷ್ಕಾರ ಅಂಥೇಳಿ ಮಾಡಿದೆ. ಬಜೆಟಲ್ಲಿ ಏನು K K R D B ಕೊಡ್ತಾರೆ, ಅದರೊಳಗೆ ಒಂದು ಇಪ್ಪತ್ತೈದು ಪರ್ಸೆಂಟು ಸಾವಿರದ ಐನೂರು ಕೋಟಿನ ಬರೀ ಎಜುಕೇಷನ್ನಿಗೆ ಖರ್ಚು ಮಾಡಬೇಕು ಐದು ಸಾವಿರ ಕೋಟಿಯಲ್ಲಿ ಅಂಥೇಳಿ ಇರೋದ್ರಿಂದ ಅವರು ಕೂಡ ಈ ಸತಿ ನಮ್ಮ ಜೊತೆ ಕೈ ಜೋಡಿಸಿ ನನ್ನ ಡಿಪಾರ್ಟ್ಮೆಂಟಿಗೆ ಅವರು ಕೂಡ ಇನ್ನೂರು ಜಾಸ್ತಿ ಮಾಡಿದ್ದಾರೆ. ಪ್ಲಸ್ ನಾನು ಕೊಡ್ತಾ ಇದ್ದೀನಿ. ಎಲ್ಲ ಸೇರಿದರೆ ಮತ್ತು ಈ ಒಂದು ಏಳೆಂಟು ಹತ್ತು ಗೊತ್ತಿಲ್ಲ ನನಗೆ, ಈ ಮೈನಿಂಗ್ ಎಫೆಕ್ಟೆಡ್ ಏರಿಯಾಸ್ ಎಲ್ಲ ಫಂಡ್ಸ್, ಯಾಕೆಂದರೆ ಫಂಡ್ಸ್ ಎಲ್ಲ ಕ್ರೂಡ್ ಕರ್ಸ್ಬೇಕಾಗತ್ತೆ. ಸೊ ಎಂಟುನೂರು ಕೆ ಪಿ ಎಸ್ ಶಾಲೆಗಳನ್ನು ನಾವು ಮಾಡ್ತಕ್ಕಂಥದ್ದು ನಮ್ಮ ಜಿಲ್ಲೆಯಿಂದನೂ ಕೂಡ ಎಲ್ಲ ಈಗ ಇದೆಲ್ಲ ಫೈನಲ್ ಎಲ್ಲ ಹೆಚ್ಚು ಕಮ್ಮಿ ಆಗ್ತಾಯಿದೆ. ಅದ್ರ ಜೊತೆಗೆ ಎನ್ ಜಿ ಒನು ಕೂಡ ಸ್ವಲ್ಪ ಹೆಚ್ಚು ಹಣವನ್ನು ಕೊಡ್ತಕ್ಕಂಥದ್ದನ್ನು ಅದನ್ನು ಮುಂದಿನ ದಿನಗಳಲ್ಲಿ ಹೇಳ್ತೀನಿ, ಯಾಕೆಂದರೆ ಅದು ಫೈನಲ್ಲು ಎಮ್ ಒ ಯು ಹತ್ತತ್ತಕ್ಕೆ ಬಂದಿದೆ, ಅದು ಅಡಿಷ್ನಲ್ ಆಗ್ತದೆ. ನನ್ನ ನಾನು ಹೇಳ್ತಾ ಇರೋದು ಎಜುಕೇಷನ್ ಡಿಪಾರ್ಟ್ಮೆಂಟ್ದು. ಸೊ ರಾಜ್ಯ ಮಟ್ಟದಲ್ಲಿ ಎಂಟುನೂರು ಕೆ ಪಿ ಎಸ್ಗಳನ್ನು ಮತ್ತು ಎನ್ ಜಿ ಒ ಜೊತೆಗೆ ಅದರ್ ಡೆವಲಪ್ಮೆಂಟ್ಸ್ನ, ಯಾಕೆಂದರೆ ಸ್ವಲ್ಪ ಶಿಕ್ಷಣಕ್ಕೆ ಶೈಕ್ಷಣಿಕವಾಗಿ ಪ್ಲಸ್ ಇನ್ಫ್ರಾಸ್ಟ್ರಕ್ಚರ್ ಅದಕ್ಕೆ ಎರಡನ್ನೂ ಕೂಡ ಜಾಸ್ತಿ ಮಾಡ್ತಕ್ಕಂಥದ್ದು ವರ್ಷ ಅಂಥೇಳಿ ಈ ವರ್ಷ ನಾನು ತಗೊಳ್ತಾ ಇದ್ದೀನಿ ನನ್ನ ಜಿಲ್ಲೆ. ಯಾಕೆ ಒಬ್ಬ ಉಸ್ತುವಾರಿ ಸಚಿವನಾಗಿ ನನ್ನ ರೆಸ್ಪಾನ್ಸಿಬಿಲಿಟಿ ಇರ್ತಾರೆ. ಈ ಸತಿ ನಾನು ಇಲ್ಲಿ ಹೆಚ್ಚು ಒತ್ತನ್ನು ಕೊಡ್ತಕ್ಕಂಥದ್ದನ್ನು ನಾನು ಈ ಸತಿ ನಾನು ಮಾಡಬೇಕು ಅಂಥೇಳಿ ತೀರ್ಮಾನವನ್ನು ಮಾಡಿದ್ದೀನಿ. ಮತ್ತು ಅಕ್ಟೋಬರಿಗೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಕರೆದು ಅದನ್ನು ಉದ್ಘಾಟನೆಯನ್ನು, ಏಕೆಂದರೆ ಯಾವುದೋ ಒಂದು ಶಂಕುಸ್ಥಾಪನೆ ಎಲ್ಲೋ ಮಾಡಬೇಕಾಗ್ತದೆ, ಅದನ್ನು ನಾವು ಶಿವಮೊಗ್ಗದಲ್ಲೇ, ಶಿವಮೊಗ್ಗ ಜಿಲ್ಲೆಯಲ್ಲಿ ಯಾವುದು ಸ್ಕೂಲು ಅಂತ ಗೊತ್ತಿಲ್ಲ ಇನ್ನು, ಅದನ್ನು ಐಡೆಂಟಿಫೈ ಮಾಡಿ ಕೆ ಕೆ ಪಿ ಎಸ್ ಶಾಲೆಗಳನ್ನು ಉದ್ಘಾಟನೆ ಜೊತೆಗೆ ಜಿಲ್ಲಾಡಳಿತನೂ ಕೂಡ ನಾನು ಹೇಳಿದ್ದೀನಿ ಮಾನ್ಯ ಮುಖ್ಯಮಂತ್ರಿಗಳಿಗೆ. ಯಾಕೆಂದ್ರೆ ಅವ್ರು ಒಂದೇ ಸತಿ ಬಂದಿರೋದು, ಅವ್ರು ಮುಖ್ಯಮಂತ್ರಿಗಳಾದಮೇಲೆ ಏನಾದ್ರು ಒಂದು ಪ್ರಾಜೆಕ್ಟ್ ತೊಗೊಂಬಂದು ಇದೊಂದು ಮೂರು ಸಾವಿರ ಚಿಲ್ಲರೆ ಕೋಟಿ ಯಾವುದು ನನ್ನ ಕೆ ಪಿ ಎಸ್ದು, ಮತ್ತು ಜಿಲ್ಲಾಡಳಿತ, ಮತ್ತು ನಮ್ಮದು ಐವತ್ತು ಕೋಟಿ, ಮತ್ತು ಪ್ರಗತಿ ಪಥ, ಇವನ್ನೆಲ್ಲದನ್ನು ನಾವು ಲೆಕ್ಕ ಹಾಕ್ಕೊಂಡ್ರೆ ಸುಮಾರು ಮೂರು ನಾಲ್ಕು ಸಾವಿರ ಕೋಟಿ ಆಗ್ತಕ್ಕಂಥ ನಮ್ಮ ಜಿಲ್ಲೆಗೆ ಡೆವಲಪ್ಮೆಂಟಿಗೆ ನಾವು ಮಾಡಬೇಕು ಅಂತೇಳಿ. ಮತ್ತು ನಂದು ನೀರಾವರಿದು ಬೇರೆ ಇದೆ, ಮತ್ತು ಭದ್ರಾವತಿ ಮತ್ತು ನಮ್ಮದು ಕೂಡ ಸಾವಿರ ನೂರ ಅರವತ್ತ ಒಂಬತ್ತು ಕೋಟಿ ನೀರಾವರಿಗೆ ನನಗೆ ಮತ್ತು ಭದ್ರಾವತಿಯವರಿಗೆ ಕೊಟ್ಟಿದ್ದಾರೆ. ಮತ್ತು ಬೇರೆ ಬೇರೆಗೂ ಕೂಡ ಕೆಲವೆಲ್ಲ ಕೊಟ್ಟಿರೋದ್ರಿಂದ ಮಾನ್ಯ ಮುಖ್ಯಮಂತ್ರಿಗಳಿಗೆ ಕರೆಸಿ ಸ್ವಲ್ಪ ಎಕ್ಸ್ಟ್ರಾನು ಕೇಳೋದಕ್ಕೆ ನಮಗೆ ಅನುಕೂಲ ಆಗುತ್ತೆ. ಮೋಸ್ಟ್ ಪ್ರಾಬಬಲಿ ಅಕ್ಟೋಬರು ಈವನ್ ಆ ಇದ್ರದ್ದು ಕೂಡ ಪರಿಸರವಾದಿಗಳ ಜೊತೆಗೆಲ್ಲ ಅವ್ರ ಕನ್ಸನ್ನು ಕೂಡ ಗಮನವನ್ನು ಇಟ್ಟು, ಯಾವುದು ಪಂಪ್ ಸ್ಟೋರೇಜ್ದು, ಯಾಕೆಂದರೆ ಅದು ಕೂಡ ಪಬ್ಲಿಕ್ಕಲ್ಲಿ ಡೊಮೈನಲ್ಲಿ, ಅದು ನಾನು ಹೆಚ್ಚು ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ. ಅದಕ್ಕೆಲ್ಲ ವಿಧಾನಸಭೆಯಲ್ಲೂ ಕೂಡ ಇದನ್ನು ಮಾನ್ಯ ಜಾರ್ಜ್ ಅವರೆಲ್ಲ ಉತ್ತರ ಕೊಟ್ಟಿದ್ದಾರೆ. ಡೆವಲಪ್ಮೆಂಟಿಗೆ ಏನೇನೋ ಅವರು ಆ ತೀರ್ಮಾನವನ್ನು ತಗೊಳ್ತಾರೆ, ಅದನ್ನೆಲ್ಲ ಸೇರಿಸಿ ಇದನ್ನು ಅಕ್ಟೋಬರಿಗೆ ನಾವು ಮಾನ್ಯ ಮುಖ್ಯಮಂತ್ರಿಗಳೇ, ಉಪಮುಖ್ಯಮಂತ್ರಿಗಳಿಗೆ ಮತ್ತು ಕೆಲವು ನಾಯಕರಿಗೆಲ್ಲ ಕರೆಸಿ ಭಾಳ ಒಂದು ದೊಡ್ಡ ಮಟ್ಟದಲ್ಲಿ ಡೆವಲಪ್ಮೆಂಟ್ ಕಾರ್ಯಕ್ರಮನ ತಗೋಬೇಕಂತ ಹೇಳಿ ನಾವೆಲ್ಲ ಮಾತಾಡಿದ್ವಿ. ಮತ್ತು ಗೋಪಾಲಕೃಷ್ಣವರು, ನಾವು ಮತ್ತು ಸಂಗಮೇಶ್ವರರು ಕೂಡ ಮತ್ತು ಮುಖಂಡರು ಎಲ್ಲರೂ ಕೂಡ ನಾವು ಮಾತಾಡಿದ್ದೀವಿ ಅನ್ನೋದನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.